ಶ್ರೀಲಂಕಾ ಪ್ರವಾಸಕ್ಕೆ ಟೀಮ್ ಇಂಡಿಯಾ ಲಿಸ್ಟ್ ರೆಡಿಯಾಗಿದೆ. ಇನ್ನು ಇದರ ಬೆನ್ನಲ್ಲೇ ಟ್ಯಾಲೆಂಟೆಡ್ ಪ್ಲೇಯರ್ಸ್ಗೆ ಅನ್ಯಾಯವಾಗಿದೆ ಎಂಬ ಕೂಗು ಫ್ಯಾನ್ಸ್ ವಲಯದಲ್ಲಿ ಕೇಳಿಬರುತ್ತಿದೆ. ಇನ್ನು ಸೆಲೆಕ್ಷನ್ ವಿಚಾರದಲ್ಲಿ ತೆಗೆದುಕೊಂಡ ಟಫ್ ರೂಲ್ಸ್ ವಿವಾದಕ್ಕೆ ದಾರಿ ಮಾಡಿಕೊಟ್ಟಿದೆ. ಋತುರಾಜ್ ಗಾಯಕ್ವಾಡ್ ಸದ್ಯ ಸಾಲಿಡ್ ಫಾರ್ಮ್ನಲ್ಲಿರುವ ಇವರು ಜಿಂಬಾಬ್ವೆ ಪ್ರವಾಸದಲ್ಲೂ ಸಾಲಿಡ್ ಪರ್ಫಾರ್ಮೆನ್ಸ್ ನೀಡಿದ್ದರು. ಇನ್ನು ಇವರನ್ನು ಶ್ರೀಲಂಕಾ ಪ್ರವಾಸದಿಂದ ಕೈಬಿಡಲಾಗಿದೆ. ಇದಕ್ಕೆ ಕಾರಣ ಸೂರ್ಯಕುಮಾರ್ ಅವರ ಆಗಮನವೇ ಆಗಿದೆ. ಕಾಯಂ ಆಟಗಾರನ ಆಗಮನದಿಂದ ಗಾಯಕ್ವಾಡ್ ವಿಚಾರದಲ್ಲಿ ಟಫ್ ಕಾಲ್ ತೆಗೆದುಕೊಳ್ಳಲಾಗುತ್ತಿದೆ ಅಂತ ಹೇಳಿದ್ದಾರೆ. ಇನ್ನು ಜಿಂಬಾಬ್ವೆ ಸರಣಿಯಲ್ಲಿ ರಿಯಾನ್ ಪರಾಗ್ಗಿಂತ abhishek sharma ಉತ್ತಮ ಪ್ರದರ್ಶನ ನೀಡಿದರು. ಶತಕವನ್ನು ಕೂಡ ಸಿಡಿಸಿದರು. ಆದರೆ ಅಭಿಷೇಕ್ ಶರ್ಮಾಗೆ ಕೋಕ್ ನೀಡಲಾಗಿದೆ. ಇನ್ನು ಮಿಡಲ್ ಆರ್ಡರ್ನಲ್ಲಿ ಬ್ಯಾಟಿಂಗ್ ಆರ್ಡರ್ನಲ್ಲಿ ಆಲ್ರೌಂಡರ್ ಕೋಟಾದಲ್ಲಿ ರಿಯಾನ್ ಪರಾಗ್ಗೆ ಸ್ಥಾನ ನೀಡಲಾಗಿದೆ. ಜಿಂಬಾಬ್ವೆ ಸರಣಿಯಲ್ಲಿ ಅದ್ಭುತ ಪ್ರದರ್ಶನ ನೀಡಿದವರಲ್ಲಿ ಆವೇಶ್ ಖಾನ್ ಹಾಗೂ ಮುಖೇಶ್ ಕುಮಾರ್ ಕೂಡ ಪ್ರಮುಖರು. ಆಡಿದ ಮೂರು ಪಂದ್ಯಗಳಲ್ಲಿ ಮುಖೇಶ್ ಕುಮಾರ್ ಎಂಟು ವಿಕೆಟನ್ನು ಕಬಳಿಸಿದರೆ, ಆವೇಶ್ ಖಾನ್ ಕೂಡ ಆಡಿದ ಮೂರು ಪಂದ್ಯಗಳಲ್ಲಿ ಆರು ವಿಕೆಟನ್ನು ಉರುಳಿಸಿದರು. ಇಷ್ಟು ಅದ್ಭುತ ಪ್ರದರ್ಶನ ನೀಡಿದರೂ ಕೂಡ ಶ್ರೀಲಂಕಾ ಪ್ರವಾಸಕ್ಕೆ ಇವರಿಗೆ ಸ್ಥಾನ ಸಿಕ್ಕಿಲ್ಲ. ಇದಕ್ಕೆ ಕಾರಣ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಹೀರೋಸ್ ಅರ್ಷದೀಪ್ ಸಿಂಗ್ ಅಂಡ್ ಮೊಹಮ್ಮದ್ ಸಿರಾಜ್ ಇವರಿಬ್ಬರ ಕಮ್ಬ್ಯಾಕ್ ಆವೇಶ್ ಖಾನ್ ಅಂಡ್ ಮುಖೇಶ್ ಕುಮಾರ್ಗೆ ಕೋಕ್ ನೀಡುವಂತೆ ಮಾಡಿದೆ. ಇನ್ನು ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ನ ಹೀರೋಗಳಲ್ಲಿ ಒಬ್ಬರಾದ ಕುಲ್ದೀಪ್ ಟ್ವೆಂಟಿ ಟ್ವೆಂಟಿ ತಂಡದಲ್ಲಿರೋ ನಿರೀಕ್ಷೆ ಇತ್ತು. ಆದರೆ ಟ್ವೆಂಟಿ ಟ್ವೆಂಟಿಯಿಂದ ಕೈಬಿಟ್ಟು ಏಕದಿನ ತಂಡದಲ್ಲಿ ಮಾತ್ರವೇ ಅವಕಾಶ ನೀಡಲಾಗಿದೆ. ವಿಶ್ವಕಪ್ನಲ್ಲಿ ಬೆಂಚ್ಗೆ ಸೀಮಿತವಾಗಿದ್ದ ಯುಜೇಂದ್ರ ಚಹಲ್ ಎರಡು ತಂಡಗಳಲ್ಲೂ ಕೂಡ ಸ್ಥಾನ ಪಡೆದಿಲ್ಲ. ಬದಲಾಗಿ ಲೆಗ್ ಸ್ಪಿನ್ನರ್ ರವಿ ಬಿಷ್ಣೋಯ್ಗೆ ಚಾನ್ಸ್ ನೀಡಲಾಗಿದೆ. ಬ್ಯಾಟಿಂಗ್ ಜೊತೆ ಅದ್ಭುತ ಫೀಲ್ಡಿಂಗ್ ಮಾಡುವ ಬಿಷ್ಣೋಯ್ ತಂಡಕ್ಕೆ ಪರಿಣಾಮಕಾರಿ ಆಗಬಲ್ಲರು ಎಂಬ ಕಾರಣಕ್ಕೆ ಅನುಭವಿ ಚಹಲ್ಗೆ ಕೋಕ್ ನೀಡಲಾಗಿದೆ. ಇನ್ನು ಪ್ರತಿ ಸರಣಿಯ ಆಯ್ಕೆಯ ವೇಳೆ ವಿವಾದಗಳು ಇದ್ದೇ ಇರುತ್ತದೆ. ಭವಿಷ್ಯ ಹಾಗೂ ತಂಡದ ಹಿತದೃಷ್ಟಿಯಿಂದ ಕೆಲವರಿಗೆ ನ್ಯಾಯ ಕೊಡಿಸುವ ಯತ್ನದಲ್ಲಿ ಕೆಲವರಿಗೆ ಅನ್ಯಾಯವಂತೂ ಆಗೋದು ಖಚಿತ. ಈ ಬಾರಿಯ ಸೆಲೆಕ್ಷನ್ ತೀವ್ರ ಟೀಕೆಗೆ ಗುರಿಯಾಗುವಂತೆ ಮಾಡಿದ್ದು, ಆನ್ ಫೀಲ್ಡ್ ಆಟದ ರಿಸಲ್ಟ್ ಏನಿರುತ್ತದೆ ಅನ್ನೋದನ್ನು ಕಾದು ನೋಡಬೇಕಿದೆ.